ಸ್ಟೂಡೆಂಟ್ಸ್ ಇರ್ಬೋದು, ಹುಡುಗರುಗಳು, ಮೊದಲಿಗೆ ಅವ್ರಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಯಾಕಂದ್ರೆ ನಾನು ಬಹಳಷ್ಟು ಕಾಲೇಜುಗಳಿಗೆ ಭೇಟಿ ಕೊಟ್ಟಿದ್ದೀನಿ. ಹೆಣ್ಮಕ್ಳೇ ಮಹಿಳಾ ದಿನಾಚರಣೆಯಲ್ಲಿ ಹೆಚ್ಚು ತೊಡಗಿಸ್ಕೊಳ್ತಾರೆ. ಇದು ಇತ್ತೀಚೆಗೆ ಕಲಾಭವನದಲ್ಲಿ ನಡೆದಂತಹ ಜಿಲ್ಲಾ ಮಟ್ಟದ ಮಹಿಳಾ ದಿನಾಚರಣೆಯಲ್ಲೂ ಸಹ ನಾನು ನೋಡಿದಾಗೆ ಅಲ್ಲಿ ಪುರುಷರು ಕೇವಲ ಒಂದಿಬ್ಬರು ಅಧಿಕಾರಿಗಳು ಬಿಟ್ಟರೆ ಎಲ್ಲ ಮಹಿಳೆಯರೇ ಇದ್ರು. ಆದರೆ ಇಲ್ಲಿ ಒಂದು ರೋಸು ಕೊಡಬೇಕಾದಾಗಿಂದ, ಪ್ರಾರ್ಥನೆ ಮಾಡುವಾಗಿಂದ ನೀವು ಏನು ಪುರುಷ ವರ್ಗ ಇದ್ದೀರಾ, ನೀವು ಮಹಿಳೆಯರನ್ನ ಸ್ವಾಗತಿಸಿ ಸಂಭ್ರಮಿಸ್ತಿದ್ದೀರಲ್ಲ, ಅದಕ್ಕೆ ನನ್ನ ದೊಡ್ಡ ಚಪ್ಪಾಳೆ. ಯಾಕಂದ್ರೆ ಸಮಾನತೆ ಅನ್ನೋದು ಕೇವಲ ಭಾಷಣಗಳೆಲ್ಲ ಆಗ್ಬಾರ್ದು, ನಮ್ಮ ಕ್ರಿಯೆಗಳಲ್ಲಿ ಇರಬೇಕು. ಹೆಣ್ಣನ್ನ ಎಲ್ಲಿ ಗೌರವಿಸ್ತಾರೆ, ಅವಾಗಲೇ ಹೇಳಿದ್ರು, ಕೆಲವೊಂದು ಸ್ಫೂರ್ತಿದಾಯಕ ಮಾತುಗಳನ್ನ ಸ್ವಾಗತ ಮಾಡಿದವರು, ನಿರೂಪಣೆ ಮಾಡಿದವರು ಹೇಳಿದ್ರು. ಯಾಕಂದ್ರೆ ನಾವು ಪ್ರತಿನಿತ್ಯ ನಾವು ಹೆಣ್ಮಕ್ಳ ಮೇಲೆ ನಮ್ಮನ್ನ ಯಾರು ನೋಡ್ತಾ ಇಲ್ಲ, ನಮ್ಗೆ ಅಸಮಾನತೆ ಇದೆ ಅಂತ ಕೂಗು ಹಾಕ್ತೀವಿ. ಆದ್ರೆ ಪ್ರತಿಯೋರ್ವ ಪುರುಷನಲ್ಲೂ ಮಾತೃ ಹೃದಯ ಇರುತ್ತಾರೆ, ಅದು ಹೊರಗಡೆ ಪ್ರಕಟ ಆಗಿರಲ್ಲ. ನಾನಿವತ್ತು ಇಲ್ಲಿ ನಿಂತು ಮಾತಾಡ್ತಾ ಇದ್ದೀನಿ ಅಂದ್ರೆ ನನ್ನ ತಂದೆ, ನನ್ನ
ಯಾತಕ ಮೈಮ್ಯಾಗ ನಮ್ಗೆ ಜೀವನ ಮಾಡಲು ಜಗದಾಗ, ಬಂಗಾರ ಯಾತಕ ಮೈಮ್ಯಾಗ ನಮ್ಗೆ ಜೀವನ ಮಾಡಲು ಜಗದಾಗ. ಬಂಗಾರ ಎಂಬುದು ಸ್ಥಿರವಲ್ಲ, ನಾವು ಅದಕ್ಕಾಗಿ ಚಿಂತಿಸಿ ಫಲವಿಲ್ಲ. ಬಂಗಾರ ಯಾತಕ ಮೈಮ್ಯಾಗ ನಮ್ಗೆ ಜೀವನ ಮಾಡಲು ಜಗದಾಗ. ಎಲ್ಲ ಇರುವುದು ಮೂರೇ ದಿನ, ಹೇಳು ನಮಗ್ಯಾಕೆ ಇಲ್ಲದ ಮರುಳುತನ. ನಾವೆಲ್ಲ ಇರುವುದು ಮೂರೇ ದಿನ, ಹೇಳು ನಮಗ್ಯಾಕೆ ಇಲ್ಲದ ಮರುಳುತನ. ಇರುವಾಗ ಜನರಿಗೆ ಬೇಕಾಗಿ ನಾವು ಇರಬೇಕು ಮರದ ನೆರಳಾಗಿ. ಇರುವಾಗ ಜನರಿಗೆ ಬೇಕಾಗಿ ನಾವು ಇರಬೇಕು ಮರದ ನೆರಳಾಗಿ. ಬಂಗಾರ ಯಾತಕ ಮೈಮ್ಯಾಗ ನಾವು ಜನ್ವಾಗ ಗುಣ ಒಂದಿದ್ದರೆ ಹಸನಾಗಿ, ಹೇಳು ಏನೈತೆ ಅದಕ್ಕೂ ಮಿಗಿಲಾಗಿ.
ಗುಣ ಒಂದಿದ್ದರೆ ಹಸನಾಗಿ, ಹೇಳು ಏನೈತೆ ಅದಕ್ಕೂ ಮಿಗಿಲಾಗಿ. ತಿಳಿಯಾದ ಮನಸ್ಸೇ ಆಭರಣ, ಕೇಳು ಅದಕ್ಕಾಗಿ ಇರುವುದೇ ಕಲ್ಯಾಣ. ತಿಳಿಯಾದ ಮನಸ್ಸೇ ಆಭರಣ, ಕೇಳು ಅದಕ್ಕಾಗಿ ಇರುವುದೇ ಕಲ್ಯಾಣ. ಬಂಗಾರ ಯಾತಕ ಮೈಮ್ಯಾಗ, ನಮ್ಗೆ ಜೀವನ ಮಾಡಲು ಜಗದಾಗ.
ಶ್ರಮವಹಿಸಿದಂತ ಡಾಕ್ಟರ್ ವಿನುತಾ ಮೇಡಮ್ ಅವರಿದ್ದಾರೆ. ಮತ್ತು ಇನ್ನು ಹಲವಾರು ವಿದ್ಯಾರ್ಥಿಗಳು ನೀವೆಲ್ಲ ಶ್ರಮಪಟ್ಟಿದ್ದೀರಿ, ಅದನ್ನು ಬಳಕೆ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ, ಕಾಲೇಜಿನಲ್ಲಿ ವಿವಿಧ ಕಾರ್ಯಕ್ರಮಗಳನ್ನ ವಿಜೃಂಭಣೆಯಿಂದ ಮಾಡ್ತಾ ಇದ್ದೀವಿ. ನಮ್ಮಲ್ಲಿ ಚಿಕ್ಕ ಕಾಲೇಜ್ ಆಗಿರೋದ್ರಿಂದ ಹಣದ ಕೊರತೆ ಇದ್ದು ಕಾಲೇಜುಗಳಲ್ಲಿ ಯಾವ ರೀತಿ ಕಾರ್ಯಕ್ರಮ ಆಗುತ್ತೋ ಅದೇ ರೀತಿ ಮಾಡ್ತಾ ಇದ್ದೀವಿ. ಅದು ಮಾಡ್ಲಿಕ್ಕೆ ಕಾರಣ ಯಾರು ಅಂದ್ರೆ ನೀವೇ ಆಗಿದ್ದೀರಿ. ನಿಮ್ಮಗಳ ಒಂದು ಹುಮ್ಮಸ್ಸೇನಿದೆ, ಸಂತವಾಗಿ ಈ ಎಲ್ಲ ಕಾರ್ಯಕ್ರಮಗಳು ಯಶಸ್ವಿಯಾಗಿದೆ. ಹಾಗಾಗಿ ಎಲ್ಲಾ ಕಾರ್ಯಕ್ರಮದ ರೂವಾರಿಗಳು ನೀವುಗಳೇ ಆಗಿರ್ತೀರಿ. ಯಾಗಲೇ ಸರ್ ಹೇಳಿದ್ರು, ಇಷ್ಟು ಜನ ಮಕ್ಕಳು ಸಹ ನಾವು ಕೇಳಿದಾಗೆ ಎಲ್ಲರೂ ಸ್ಯಾರಿಯನ್ನ ವೇರ್ ಮಾಡಿ ಬನ್ನಿ ಅಂತ ಹೇಳಿದ್ರು. ಉದ್ದೇಶ ಏನು ಅಂತ ಹೇಳಿದ್ರೆ, ಮಕ್ಕಳಲ್ಲಿ ಒಂದು ಸಂಸ್ಕಾರ ಇದೆಯಲ್ಲ, ನಾವು ಸೀರೆ ಹಾಕಿದಾಗ ಮಕ್ಕಳೆಲ್ಲ ಹೆಣ್ಣನ್ನ ನೋಡುವ ದೃಷ್ಟಿಗೂ ಬೇರೆ ಡ್ರೆಸ್ ನಲ್ಲಿ ನೋಡೋ ದೃಷ್ಟಿಗೂ ಪ್ರತಿಯೊಬ್ಬರು ವ್ಯತ್ಯಾಸವನ್ನ ಕಾಣ್ತಾ ಇರ್ತಾರೆ. ಹಾಗಾಗಿ ಇಡೀ ಪ್ರಪಂಚವೇ ನಮ್ಮ ದೇಶವನ್ನ, ನಮ್ಮ ದೇಶದ ಹೆಣ್ಣು ಮಕ್ಕಳನ್ನ ನೋಡ್ತಿರೋ ಉದ್ದೇಶ ಏನು ಅಂತ ಹೇಳಿದ್ರೆ ಈ ಸಂಸ್ಕಾರ. ಹಾಗಾಗಿ ಆ ಸಂಸ್ಕಾರ ಇರ್ಲಿ ಅನ್ನೋ ಉದ್ದೇಶಕ್ಕೋಸ್ಕರ ನಿಮ್ಗೆಲ್ಲ ಒಂದು ಸ್ಯಾರಿನ ಹಾಕೊಂಡು ಬನ್ನಿ ಅಂತ ಹೇಳಿ ಹೇಳ್ತೀವಿ. ಒಂದು ಹಬ್ಬದ ರೀತಿಯಲ್ಲಿ ಒಂದು ಕಾರ್ಯಕ್ರಮಗಳನ್ನ ಆಚರಣೆಯನ್ನು ಮಾಡೋಣ, ಸಂತೋಷ ಪಡೋಣ ಅನ್ನೋ ಉದ್ದೇಶಕ್ಕೋಸ್ಕರ. ಎಲ್ಲವೂ ಅಷ್ಟೇ ನೆನಪಷ್ಟೇ. ಇಲ್ಲಿ 3 ವರ್ಷಗಳ ಕಾಲ ಕಾಲೇಜಲ್ಲಿ ಇರ್ತೀರಿ, ನೆಕ್ಸ್ಟ್ ಹೊರಗಡೆ ಹೋದ ತಕ್ಷಣದಲ್ಲಿ ನಿಮ್ಮದೇ ಆದ ಜೀವನವನ್ನು ನೀವು ಮಾಡ್ತಾ ಇರ್ತೀರಿ. ಹಾಗೆ ಹಿಂತಿರುಗಿ ನೋಡಿದಾಗ ನನ್ನ ನೆನಪು ಯಾವುದು ಅಂತ ಹೇಳಿದ್ರೆ, ನಾನು ಓದೋ ಸಮಯದಲ್ಲಿ ನಾನು ಹೇಗೆ ಯಾವ ಡ್ರೆಸ್ ಅನ್ನು ಹಾಕ್ತಾ ಇದ್ದೆ, ಹೇಗೆ ಹೋಗಿದ್ದೆ, ಯಾವ ನೃತ್ಯ ಮಾಡಿದೆ, ಹೇಗಿದ್ದೆ, ಇವೆಲ್ಲ ನೆನಪಲ್ಲಿ ಬರ್ತಾ ಇರ್ತವೆ. ಹಾಗಾಗಿ ಒಳ್ಳೆ ನೆನಪುಗಳು ನಿಮ್ಮ ಮನಸ್ಸಲ್ಲಿ ಉಳಿಲಿ ಅನ್ನೋ ಉದ್ದೇಶಕ್ಕೋಸ್ಕರ ಈ ತರ ಕಾರ್ಯಕ್ರಮ ಮಾಡ್ತಾ ಇದ್ವಿ. ಹಾಗಾಗಿ ಈ ವೇದಿಕೆಯಲ್ಲಿರುವಂತ ಎಲ್ಲ ಮಹಿಳಾ ಮಣಿಯರು, ಇಷ್ಟು ಜನರಿಗೆ ಹೇಳ್ತಪ್ಪಾಗಲು ಹಲವಾರು ಸಾಧಕಿಯರಿದ್ದಾರೆ. ಎಲ್ಲರ ಬಗ್ಗೆ ಮಾತಾಡ್ಲಿಕ್ಕೆ ಸಮಯ ಇದ್ದರೆ ನಾವು ಮಾತಾಡ್ತಾ ಇಲ್ಲ. ನಮ್ಮ ಕಾಲೇಜಲ್ಲಿರುವಂತ ನೀವೇ ದೊಡ್ಡ ಸಾಧಕಿಯರಿದ್ದೀರಿ. ನೀವು ಏನೇನ್ ಆಗ್ತೀರಿ ಅಂತ ನಾವು ನಿರೀಕ್ಷೆ ಮಾಡ್ಲಿಕ್ಕಾಗಲ್ಲ. ಸಾಧನೆ ಮಾಡುವಂತ ತುಂಬಾ ಜನರು ಇಲ್ಲಿದ್ದೀರಿ. ಆ ಸಾಧನೆ ಮಾಡಿ, ನಿಮ್ಮ ಸಾಧನೆ ಜೊತೆಗೆ ನಾವೆಲ್ಲರೂ ಇರ್ತೀವಿ. ನಿಮ್ಮ ಬೆನ್ನೆಲುಬಾಗಿರೋದು ಅಂತ ಹೇಳ್ತೀವಲ್ಲ, ಆ ರೀತಿ ಬೆನ್ನೆಲುಬು ಆಗಿ ನಾವು ನಿಮ್ ಜೊತೆ ಇರ್ತೀವಿ. ನೀವ್ ಏನೇ ಮಾಡ್ಬೇಕಾದ್ರೂ ನಮ್ಮ ಗಮನಕ್ಕೆ ತನ್ನಿ, ಒಳ್ಳೆ ಸಲಹೆಗಳನ್ನ ಕೊಡ್ತೀವಿ. ನಮ್ಮಿಂದ ಸಾಕಾಗುವ ಸಹಾಯವನ್ನು ಸಹ ನಾವು ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಹೆಚ್ಚಿನ ಸಮಯ ತೆಗೆದುಕೊಳ್ಳಲ್ಲ. ಈ ಒಂದು ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಶ್ರಮಿಸಿದಂತ ನನ್ನ ಎಲ್ಲ ಸಹಪಾಠಿಗಳಿಗೆ ಹಾಗೂ ಹೆಚ್ಚಿನ ವಿದ್ಯಾರ್ಥಿಗಳಿಗೆ ಹಾಗೂ ನನ್ನ ಎಲ್ಲ ಅಧ್ಯಾಪಕ ವೃಂದದವರಿಗೂ ಸಹ ನಾನು ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.